ಹಾಯ್ ಪ್ರಿಯ ರೈತ ಬಾಂಧವ್ರೆ, ಆರಾಮಾಗಿದ್ದೀರಿ? ನಾನು ಆರಾಮದನ್ರಿ, ನೀವು ಆರಾಮಿರ್ರಿ, ಫಸ್ಟ್ ಕ್ಲಾಸ್ ಆಗಿರ್ರಿ. ಇವತ್ತಿನ ವಿಡಿಯೋ ಸಾವಯವದಾಗ ನಾ ಏನು ಮಾಡಕ್ಕೆ ಹೊಂಟದನಂದ್ರೆ ಬಾಳೆ ಗಿಡ, ಜವಾರಿ ಬಾಳೆ ಗಿಡ ಹಚ್ಚಾಕ ಹೊಂಟನ್ರಿ. ಜವಾರಿ ಬಾಳೆ ಗಿಡ ಎಷ್ಟು ಫೂಟ್ ಬೈ ಎಷ್ಟು ಫೂಟ್ ಇಡಬೇಕು, ಮತ್ತು ಮನೆಗೆ ಬೇಕಾದಂಥ ಬಾಳೆ ಗಿಡ ಹೆಂಗೆ ನಾವು ಮರಿಗಳೆಲ್ಲ ಒಡೆಸ್ಕೋಬೇಕು, ಮತ್ತು ಎಷ್ಟು ಡಿಸ್ಟೆನ್ಸ್ ಇಟ್ಟರೆ ಜವಾರಿ ಬಾಳೆ ಗಿಡ ಒಂದಾಗಂದೆ ಒಂದು, ಒಂದಾಗಂದೆ ಒಂದು, ಒಂದಾಗಂದೆ ಒಂದು ಮರಿಗಳು ಹೆಂಗೆ ಒಡೆದು ಬರ್ತಾವು ಅನ್ನೋದು ಬಿಲ್ಕುಲ್ ಈ ವಿಡಿಯೋದಾಗ ಎಲ್ಲ ತೋರಿಸ್ಕೊಡ್ತೀನಿ ರೀ. ಹೆಂಗೆ ಹೆಂಗೆ ಮಾರ್ಕಿಂಗ್ ಮಾಡಬೇಕು, ಏನು ಮಾಡ್ಬೇಕಂತ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಂದ್ರೆ ನನ್ನ ಚಾನಲ್ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾರೆ ರೀ. ಪೂರಾ ಈ ಪ್ಲಾಟ್ ಆರ್ಗಾನಿಕ್ದಾಗ ತಂದು ಕರೆಕ್ಟ್ ಮನೆಗೆ ತಿನ್ನಾಕು ಆತು. ನಾ ಫಸ್ಟ್ ಕ್ಲಾಸ್ ರೋಡ್ ಬಾಜುಕೊಂದು ಅಂಗಡಿ ಹಾಕಾತನ್ರ, ಅಂಗಡಿಗೂ ಆತು. ಎಲ್ಲ ಸಾವಯವದಾಗ ಇಲ್ಲಿ ಮಾಡತ್ತನ್ರಿ. ಮತ್ತು ಈ ಥರ ಎರಿ ಹುಳ ಉತ್ಪತ್ತಿ ಆಗ್ಯಾವು, ಅದನ್ನೂ ತೋರಿಸ್ತೀನಿ ನಿಮ್ಗೆ. ನಾ ಈಗ ಆಲ್ರೆಡಿ ಬಾಳೆ ಗಿಡ ಹಚ್ಚೇನ್ರಿ. ಆ ಬಾಳೆ ಗಿಡ ಹೆಂಗೆ ಹೆಂಗೆ ಬರತ್ತಾವ ಅನ್ನೋದು ಅದನ್ನೂ ತೋರಿಸ್ತೀನಿ ನಿಮ್ಗೆ. ಹಿಂಗೆ ಬರೀ ಡೈರೆಕ್ಟ್ ನಿಮ್ಗೆ ತೋರಿಸ್ತೀನಿ, ಯಾಕೆ ಲೇಟ್ ಮಾಡೋದ ಬರ್ರಿ. ಆಲ್ರೆಡಿ 9ರಿಂದ 9 ಈ ಪಾಯಿಂಟಿನಿಂದ ಹಿಡಿದು ಆ ಪಾಯಿಂಟ್ದಾಗ 9 ಬೈ 9 ಹಚ್ಚೇನ್ರಿ ರೈತ ಬಾಂಧವ್ರೆ. 9 ಬೈ 9 ಎದಕ್ಕೆ ಹಚ್ಚೇನಂದ್ರೆ ಈ ಜವಾರಿ ಬಾಳೆ ಗಿಡ ಬ್ಯಾರೆ ಬಾಳೆ ಗಿಡದಂಗೆ ಅಲ್ರಿ. ಈ ವರ್ಷ ಹಚ್ಚಿದು ಮುಂದಿನ ವರ್ಷ ತೆಗೆದು ಅನ್ನುವಂಗಿಲ್ಲ. ಕಮ್ಸೆ ಕಮ್ 2-3 ವರ್ಷ ಬರ್ತಾವ್ರಿ ಇವ. ಅದಕ್ಕೆ ಒಂದಕ್ಕೊಂದು ಒಂದಕ್ಕೊಂದು ಮರಿ ಹೊಡಿದಿರ್ತಾವು. ಅದಕ್ಕೆ ನಾವು 9 ಬೈ 9 ಇಟ್ಟನ್ರಿ. ಮತ್ತು ಈಗ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಈ ರೀತಿ ಎಲ್ಲ ಮರಿ ಹೊಡ್ಯಾಕತೈತಿ. ಇದ ಎಲ್ಲ ಕಡೆ ಮರಿ ಹೊಡೆದತ್ರಿ. ಇದ ಫಸ್ಟ್ ಕ್ಲಾಸ್ ಆರ್ಗಾನಿಕ್ ಐತ್ರಿ, ಪೂರಾ ತುಪ್ಪಿ ಗೊಬ್ಬರನ ಯೂಸ್ ಮಾಡೀನಿ. ಇಲ್ಲಿ ನೋಡ್ರಿ ರೈತ ಬಂದರೆ ಒಂದು ಬಾಳೆ ಗಿಡ ಹಾಕೈತಿ. ಈಗ ಈ ರೀತಿ ಓಪನ್ ಆಗೈತಿ, ಅದು ಹೊಳೆ ಕಡೆ ಮೋತಿ ಬಿಟ್ಟೈತಿ. ಇದು ಹೆಂಗೆ ಹೆಂಗೆ ಬರ್ತೈತಿ ಇನ್ನೊಮ್ಮೆ ಯಾವಾಗ ನಿಮ್ಗೆ ತೋರಿಸ್ತನು. ಆಲ್ರೆಡಿ ಐದಾರು ಐದಾರು ಮರಿಗಳು ಹೊಡೆದೈತಿ. 9 ಬೈ 9 ಎದಕ್ಕೆ ಇಡಾತನಂದ್ರೆ ಆಲ್ರೆಡಿ ನಿಮ್ಗೆ ಹೇಳಿ ನಾನು, ಇವ ಮರಿಗಳು ಹೊಡ್ಕೋತ ಬರ್ತಾವ್ರಿ. ಒಂದಾಗನೆ ಒಂದು ಕಡಿದ ಒಂದು ಬಿಡುದ, ಒಂದು ಕಡಿದ ಒಂದು ಬಿಡುದ ಮಾಡ್ಕೋತ ಹೋಗೋದಾಗ್ತೈತಿ. ಅದಕ್ಕೆ ಇವನ್ನೆಲ್ಲ ಮಾಡೇನ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರಿ, 2 ಬೈ 2 ತೆಗ್ಗ ತೆಗೆದ ನಾನು. ಈ ರೀತಿ 2 ಬೈ 2 ತೆಗಿಬೇಕು. ಇದನ್ನ 1.5 ಫೂಟ್ ಪಕ್ಕ ಗುಮ್ ಮಾಡ್ಬೇಕ್ರಿ. ಅದು ಹೆಂಗೆ ಹೆಂಗೆ ಮಾಡ್ತೇನೆ, ಏನೇನು ಮಾಡಿ ನಿಮ್ಗೆ ತೋರಿಸ್ತೇನೆ ನಾನು. ಮತ್ತು ಈ ಥರ ಎರಿ ಹುಳಾನು ಉತ್ಪತ್ತಿ ಆಗ್ಯಾವ್ರಿ. ಮತ್ತು ನಾ ಏನ ರಾಸಾಯನಿಕ ಅದು ಯೂಸ್ ಮಾಡೋದಿಲ್ಲ. ಇಲ್ಲಿ ತೆಗ್ಯಾತವ್ರು ನಾವ ಈ ರೀತಿ ಅಂದ್ರೆ ಈ ನಡುವಿಂದ ಆ ನಡುವಿನ ತಗ 9 ಫೂಟ್ ಇಟ್ಟನ್ರಿ. ಇನ್ನೊಂದು ವಿಷಯ ಏನಂದ್ರೆ ರೀ, ನಾರ್ಮಲ್ ಬಾಳೆ ಗಿಡ ಹಚ್ಚಬೇಕಾದ್ರೆ 5 ಫೂಟದಿಂದ 5 ಫೂಟ, ಇಲ್ಲಾಂದ್ರೆ 6 ಫೂಟದಿಂದ 6 ಫೂಟ್ ಹಚ್ತಾರೆ. ನೀವು ಮನೆಗೆ ಹಚ್ಕೊಳ್ಳೋರು ಇದ್ದನ ಕಮ್ಸೆ ಕಮ್ 9ರಿಂದ 10 ಫೂಟ್ ಡಿಸ್ಟೆನ್ಸ್ ಇಟ್ಟು ನಾವು ಹಚ್ಚಿದಂಗಾದ್ರೆ ಫಸ್ಟ್ ಕ್ಲಾಸ್ ಬಾಳೆ ಬರ್ತದ್ರಿ. ಈ ಥರ ಏನೇನು ಗೊಬ್ಬರ ಮಾಡ್ತಾನಂದ್ರೆ ನಿಮ್ಗೆ ತೋರ್ಸ್ಕೋತ ಹೇಳ್ತೀನಿ ರೀ. ಆಯ್ತು ರೈತ ಬಂದವ್ರೆ, ಈ ರೀತಿ ಫಸ್ಟ್ ಕ್ಲಾಸ್ ಮಾಡ್ಕೋಬೇಕ್ರಿ. 2 ಬೈ 2 ಫಸ್ಟ್ ಕ್ಲಾಸ್ 1.5 ಫೂಟ್ ಗುಮ್ಮ ಆಗಬೇಕು. ನಾ ಈಗ ಇದ್ರಾಗ ರಿಂಗ್ ಪಿಟ್ ಕಬ್ಬ ಮಾಡೀನಿ. ನಾ ಕಬ್ಬ ಅಂತೂ ಇಡೋದಿಲ್ಲ, ತೆಗ್ಯಾಕತ್ತನು. ಆ್ಯಕ್ಚುಲಿ ಮಾಡೋ ಪ್ರೊಸೀಜರ್ ರೀ, ಫಸ್ಟ್ ಕ್ಲಾಸ್ ನಾವೇನೋ ಪಲ್ಟಿ ನೇಗಿಲ ಹಚ್ಚಿ ಇದನ್ನೆಲ್ಲ ಉಳುಮೆ ಮಾಡ್ಕೊಂಡು ರೂಟ್ರ್ ಹೊಡೆದ ಮಾರ್ಕಿಂಗ್ ಮಾಡ್ಕೊಂಡು ಅದ್ರಾಗ ನಾವು ಹಚ್ಚಬೇಕಾಗ್ತದ್ರಿ. ಇಲ್ಲಿ ನೋಡ್ರಿ, ಎರೆಹುಳ ಉತ್ಪತ್ತಿ ಚಾಲೂ ಆಗೈತಿ. ಇಲ್ಲಿ ಕಾಣತಿರ್ಬೇಕು ನಿಮಗೆ, ಪೂರ ಬೋಕ್ ಬಿದ್ದಿರ್ತೈತಿ. ಮತ್ತು ಫಸ್ಟ್ ಕ್ಲಾಸ್ ಒಳಗೆ ಹವಾ ಆಡ್ತತಿ. ಇದು ಎಷ್ಟು ಬೋಕ ತಕ್ಕೋತ ಮ್ಯಾಲ ತೆಳಗೆ ಹೋದತಿ ಅಷ್ಟು ನಮಗೆ ಆಗಿಂದಾಗ ಗೊಬ್ಬರ ನಮಗೆ ಸಿಗ್ತತ್ರಿ. ಆಯ್ತು ರೈತ ಬಾಂಧವ್ರೆ. ರೈತ ಬಾಂಧವ್ರಿ, ಈಗ ಒಂದೊಂದು ಕುಣಿಗೆ ಒಂದೊಂದು ಬುಟ್ಟಿ ನಾವು ತಿಪ್ಪಿ ಗೊಬ್ಬರ ಹಾಕ್ತೇವ್ರಿ. ಈಗ ಎಲ್ಲ ಕುಣಿಗೂ ನಾವು ಗೊಬ್ಬರ ಹಾಕಿದ್ವಿ ರೀ. ಇಲ್ಲಿ ನಿಮ್ಗೆ ತೋರ್ಸಾತ ನೋಡ್ರಿ, ಎಲ್ಲ ಕುಣಿಗೂ ಒಂದೊಂದು ಬುಟ್ಟಿ ಗೊಬ್ಬರ ಹಾಕಿದೆವು. ಇನ್ನು ಅದನ್ನು ಮಿಕ್ಸ್ ಮಾಡ್ಕೋತಾನೆ ಮಣ್ಣಾಗ. ಆಯ್ತು ರೀ. ಇಲ್ಲಿ ನೋಡ್ರಿ, ಪೈಲ ಇದ್ದದ ಮಣ್ಣ ಇದನ್ನೆಲ್ಲ ಏನು ಮಾಡಬೇಕು, ಟೋಟಲ್ ಎಲ್ಲ ಮಣ್ಣಾಗ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿತಂದ್ರೆ ಫಸ್ಟ್ ಕ್ಲಾಸ್ ಹದ ಆಗ್ತೈತ್ರಿ. ಇನ್ನು ಏನು ಮಾಡಿದ್ರೆ ಅಳಾಗಲ್ ಮಾಡಿ ತೆಗ್ಗ ತೆಗೆದು ಅದರ ಹಚ್ಚುದ ಹಚ್ಚು ವಿಧಿ ಹೆಂಗೆ ಅನ್ನೋದ ನಿಮ್ಮನ್ನ ತೋರಿಸ್ತೇನೆ ರೀ. ಈ ರೀತಿ ಬಡ್ಡಿ ಈಚೆ ತೆಗೆದ್ರೆ ಫಸ್ಟ್ ಕ್ಲಾಸ್ ಬೇರೆ ಸಕಟ ಎದ್ದು ಬರ್ತೈತ್ರಿ ಮಣ್ಣು ಸಕಟ. ಇವನು ಓದಕೇಸಿಂದ ಅಲ್ಲಿ ನಾಟಿ ಮಾಡೋಣ್ರಿ. ನೋಡಿದ್ರಲ್ಲ ನಾ ಹೆಂಗೆ ಹಡ್ಕೊಂಡು ಹೆಂಗೆ ತೆಗೆದ್ನಂತೇಳಿ. ರೈತ ಬಾಂಧವ್ರಿ, ಎಲ್ಲ ಮಿಕ್ಸಿಂಗ್ ಆದದಂತೂ ನೀವು ನೋಡ್ರಿ. ಈ ರೀತಿ ನಾವು ತೆಳಗೆ ಸ್ವಲ್ಪ ಬಿಟ್ಟು ಕೇಸಿಂದ ನಾವು ದೀಡ್ ಪೂಟ ಅಂತೂ ತೆಗೆದು ಈ ರೀತಿ ಮಾಡ್ಕೊಂಡು ಇದನ್ನು ನಾವು ಹಚ್ಬೇಕ್ರಿ. ಕ್ಲಿಯರಾಗಿ ಈ ರೀತಿ ಇಟ್ಕೊಂಡು ಬೇರು ಸ್ವಲ್ಪ ಕೊರಿಬೋದು, ಏನು ಪ್ರಾಬ್ಲಮ್ ಇಲ್ಲ. ಆದ್ರೂ ನಾ ಕೊರೆಯತ್ತಿಲ್ಲ ರೀ. ಈ ರೀತಿ ಸರಿಯಾಗಿ ಇಟ್ಟು ನಾವು ಮಣ್ಣು ಜಗ್ಗುಣ್ರಿ. ಆಯ್ತು ರೀ. ಈ ರೀತಿ ಹಾಕೊಂಡು ಮಣ್ಣು ಜಗ್ಗಿ ಎಲ್ಲ ಕಡೆ ಕ್ಲೀನ ಮಾಡಿಬಿಡೋಣ್ರಿ. ಈಗಂತೂ ನಾಟಿ ಕೂತ್ರಿದ. ಈ ರೀತಿ ಆ್ಯಕ್ಚುಲಿ ಒತ್ತಬೇಕಾರೆ ಏರ್ ಹಿಡಿಬಾರ್ದು. ಈ ರೀತಿ ಒಂದ್ಸಲ ಒತ್ತಿ ನಾವು ಬಿಟ್ಟು ಅಂದ್ರೆ ಕ್ಲೀನಾಗಿ ಕುಂಡ್ತದ್ರಿ. ಆಯ್ತು ರೈತ ಬಂದವ್ರೆ, ಎಲ್ಲ ಮಾಡಿ ಒಂದ್ಸಲ ತೋರಿಸ್ತೀನಿ ನಿಮ್ಗೆ. ಈ ರೀತಿ ಹೋಗ್ಬೇಕ್ರಿ. ಹಾಂ, ಆಯ್ತಲ್ರಿ. ಹೆಂಗಾರು ನೀರು ಹಾಸಾಕ ಕಾವಲಿ ಐತ್ರಿ. ನಾಟಿ ಕೂತ ಬೆಳಗ್ಗೆ ಕಾವಲಿ ಕ್ಲಿಯರ್ ನಾನು ಮಾಡ್ಕೋತೇನೆ ರೀ. ಈ ಕಬ್ಬಿನ ಗಡ್ಡೆ ಅದು ಅದಾವ ಅಂದ್ರೆ ಸ್ವಲ್ಪ ತೊಂದರೆ ಆಗತೈತಿ, ಮಾಡ್ಕೋ ರೀತಿ ಇದ ರೀ. ಕಾವಲಿ ಅದು ಮಾಡ್ಕೊಂಡು ಫಸ್ಟ್ ಕ್ಲಾಸ್ ನಾವು ಮಾಡ್ಕೊಂಡ್ವಿ ಅಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಕೊಡ ನೀರ ಇದಕ್ಕೆ ಹಾಕೊಂಡ್ರಿ.
ಐತ್ರಿ ರೈತ ಬಂದವ್ರೆ, ಲಾಸ್ಟ್ ಕುಣಿ ರೀ. ಲಾಸ್ಟ್ ಕುಣಿ ಹಚ್ಚಿಗೆಸಿಂದ ನೀರು ಹಾಕೇನಿ. ಈ ಲಾಸ್ಟ್ ಕುಣಿ ಹಚ್ಕೊಂಡ ಇವ 6 ಹಚ್ಚೇನ್ರಿ ನಾನು. ಇಲ್ಲಿಂದ ಅಲ್ಲಿ ಮಟ್ಟ ಆಲ್ರೆಡಿ ಅವು ಹಚ್ಚಿದ್ದು ಅದಾವು. ಈಗಂತೂ ಎಲ್ಲ ಹಚ್ಚಿದ್ದು ನೋಡ್ರಿ ನೀವು, ನಾ ಏನೇನು ಮಾಡಿ ಅನ್ನೋದು. ಇದೇ ರೀತಿ ಮಾಡೋದು ಇರ್ತೈತ್ರಿ ಸಾವಯವದಾಗ. ಜವಾರಿ ಬಾಳೆ ಗಿಡ ಹಚ್ಚೋದ್ರಿಂದ ಡಿಸ್ಟೆನ್ಸ್ ಜಾಸ್ತಿ ಕೊಡ್ಬೇಕ್ರಿ. ಅಂದ್ರೆ ಅಡಾಗಲು ಜಾಸ್ತಿ ಇಡ್ಬೇಕು. ಕಮ್ಸೆ ಕಮ್ 9ರಿಂದ 10 ಫೂಟ್ ಇಟ್ರೆ ಅದು ಮರಿ ಹೊಡ್ಕೋತ ಬಂದು ಎಲ್ಲ ಕೂಡ್ತೈತ್ರಿ. ಕಮ್ಸೆ ಕಮ್ 3 ವರ್ಷ ತನಕ ಏನು ಚಿಂತಿಲ್ರಿ, ಆಟೋಮೆಟಿಕ್ ಗಡ ಹಾಕ್ತಾ ಇರ್ತೈತಿ. ಮತ್ತು ನಾವು ಫಸ್ಟ್ ಕ್ಲಾಸ್ ತೊಗೊಂಡು ತಿಂತಾ ಇರೋಣ್ರಿ. ಇದಿಷ್ಟಕ್ಕೆ ಮುಗಿಲಿಲ್ರಿ. ನಾ ಇದೆಲ್ಲ ಪೂರ ನಾಟಿ ಕೂತು ಬಳಕ ನಾ ಏನೇನಕ್ಕೆ ಎಲ್ಲ ವ್ಯವಸ್ಥೆ ಮಾಡಿರ್ತೇನೆ ಅನ್ನೋದು ಇನ್ನೊಂದು ವೀಡಿಯೋ ಅವಶ್ಯ ನಾ ಏನು ಮಾಡ್ತೇನೆ, ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೇನೆ ರೀ. ಈಗ ಇಷ್ಟು ನೋಡ್ಕೊಂಡ್ರೆ ನೀವು ಮನೆಗೆ ತನ್ನ ಹಚ್ಕೊಂಡು ಜವಾರಿ ಬಾಳೆಕಾಯಿ ರೇಟ್ ಭಾಳ ಅದಾವ ರೀ. ಅದಕ್ಕೆ ಮನ್ಯಾಗಿನ ತರುವ ಮಣಿವನ್ನ ತಂದ ಕಿಸಿಂದ ನಾ ಹಚ್ಕೊಂಡು ನೀವು ನೋಡ್ರಿ. ಇಷ್ಟೆಲ್ಲ ನೋಡಿದ್ದಕ್ಕೆ ಭಾಳ ಧನ್ಯವಾದಗಳು ನಿಮ್ಗೆ. ಮುಂದೆ ಹೆಂಗೆ ಹೆಂಗೆ ನಾಟಿ ಕೂತಾವ, ಹೆಂಗೆ ಬಂದಾವ ಅನ್ನೋದು, ಮತ್ತು ಇನ್ನೂ ಏನೇನು ಗೊಬ್ಬರ ಮಾಡ್ಕೊಂಡು ಅನ್ನೋದು ಎರಡನೇ ವೀಡಿಯೋದಾಗ ತೋರಿಸ್ತೇನೆ ರೀ ನಿಮ್ಗೆ. ಅಲ್ಲಿಸ್ತಕ ಹೋಗಿ ಬರೋಣ್ರಿ ರೈತ ಬಂದವ್ರೆ. ಹೋಗಿ ತಮ್ಮದನ್ನ ಲೈಕ್ ಮಾಡ್ರಲ್ಲ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲ ಥರ ವೀಡಿಯೋ ಬರ್ತಾ ಇರ್ತಾವೆ. ಮತ್ತು ನಿಮ್ಗೆ ಗೊತ್ತಿಲ್ಲ ಅಂದ್ರೂ ತೆಗೆದು ನೋಡ್ರಿ ಅಂದ್ರೆ ಫಸ್ಟ್ ಕ್ಲಾಸ್ ನೀವು ಯಾರನ್ನ ಕೇಳ್ದೆ ನೀವು ನಾಟಿ ಮಾಡ್ಕೋಬಹುದು ಎಲ್ಲ ಬೆಳೆಗಳು ಅಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ್ರಿ ರೈತ ಬಂದವ್ರೆ. ಜೈ ಹಿಂದ್.